ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಅಕ್ಷಯ ತೃತೀಯ ಇದೆ. ಪ್ರತಿಯೊಬ್ಬರಿಗೂ ಕೂಡ ಚಿನ್ನ ಬೆಳ್ಳಿಯನ್ನ ತಗೋಬೇಕು. ನಮ್ಮ ಮನೆಯಲ್ಲಿ ಕೂಡ ವರ್ಷದಿಂದ ವರ್ಷಕ್ಕೆ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗ್ಬೇಕು. ಆದ್ರಿಂದ ನಾವು ಚಿನ್ನ ಬೆಳ್ಳಿಯನ್ನ ಆಗಿರ್ಬೋದು ಅಥವಾ ಕೆಲವೊಂದು ವಸ್ತುಗಳನ್ನ ನಾವು ಮನೆಗೆ ತರಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಪ್ರತಿಯೊಬ್ರಿಗೂ ಕೂಡ ಚಿನ್ನ ಮತ್ತೆ ಬೆಳ್ಳಿಯನ್ನ ತಗೊಬರೋದಿಕ್ಕೆ ಆಗೋದಿಲ್ಲ. ಅಂಥವ್ರು ಚಿನ್ನ ಬೆಳ್ಳಿನ ಬಿಟ್ಟು ಕೆಲವೊಂದಿಷ್ಟು ಮಂಗಳಕರವಾದ ವಸ್ತುಗಳನ್ನ ಮನೆಗೆ ತಗೊಬಂದ್ರೆ ಚಿನ್ನ ಮತ್ತು ಬೆಳ್ಳಿಯನ್ನ ತಂದಷ್ಟೇ ಒಂದು ಶುಭ ಫಲಗಳು ದೊರೆತ ಹೋಗ್ತವೆ. ಅಂತ ವಸ್ತುಗಳು ಯಾವ್ಯಾವು ಮತ್ತೆ ಯಾವುದೇ ಒಂದು ವಸ್ತುಗಳನ್ನ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು ಅಥವಾ ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಈ ಒಂದು ಅಕ್ಷಯ ತೃತೀಯ ದಿನ ತಂದ್ರೆ ನಮ್ಗೆ ಅದು ದುಪ್ಪಟ್ಟಾಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅಕ್ಷಯ ಅಂತಂದ್ರೆ ಎಂದಿಗೂ ಕೂಡ ಖಾಲಿ ಆಗ್ದಲೇ ಇರುವಂತದ್ದು ಮತ್ತೆ ನಾಶವಾಗದೇ ಇರುವಂತದ್ದು. ಅಕ್ಷಯ ಅಂದ್ರೆ ಯಾವಾಗ್ಲೂ ಕೂಡ ಇರುವಂತದ್ದು. ಆದ್ರಿಂದ ಶಾಶ್ವತವಾಗಿ ನಾವು ಅಕ್ಷಯ ತೃತೀಯವನ್ನ ಆಚರಣೆಯನ್ನ ಮಾಡುವಂತದ್ದು. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಲಿ ಅಥವಾ ಯಾವುದೇ ವಸ್ತುಗಳನ್ನ ನಾವು ತರ್ಲಿ, ಅವು ಎಂದಿಗೂ ಕೂಡ ಅದು ಕಳೆದು ಹೋಗಲ್ಲ ನಮ್ಮಿಂದ. ಅಕ್ಷಯ ಪುಣ್ಯವನ್ನ ನೀಡುವಂತ ಈ ಅಕ್ಷಯ ತೃತೀಯ ಹಬ್ಬವನ್ನ ಮೇ ಹತ್ತನೇ ತಾರೀಕು ಶುಕ್ರವಾರ ಆಚರಣೆಯನ್ನ ಮಾಡಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಷಯ ತೃತೀಯ ಪೂಜೆಯನ್ನ ಯಾವ ಶುಭ ಮುಹೂರ್ತದಲ್ಲಿ ಮಾಡ್ಬೇಕು, ಈ ಬಾರಿ ಚಿನ್ನವನ್ನ ಖರೀದಿಸಲು ಶುಭ ಸಮಯ ಯಾವುದು, ಅಕ್ಷಯ ತೃತೀಯ ಪೂಜಾ ವಿಧಾನ ಮಹತ್ವ ಪ್ರತಿಯೊಂದನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ಅಥವಾ ಕೆಲವೊಂದಷ್ಟು ವಸ್ತುಗಳನ್ನ ಖರೀದಿಯನ್ನ ಮಾಡೋದಷ್ಟೇ ಅಲ್ಲ, ಈ ಒಂದು ದಿನದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು, ನಾರಾಯಣನ ಪೂಜೆಯನ್ನ ಮಾಡುವಂಥದ್ದು, ಕುಬೇರನ ಪೂಜೆಯನ್ನ ಮಾಡುವಂಥದ್ದು. ಕುಬೇರನನ್ನ ಸಂಪತ್ತಿನ ಅಧಿಪತಿ, ಸಂಪತ್ತಿನ ದೇವರು ಅಂತಲೂ ಕೂಡ ನಾವು ಪೂಜಿಸ್ತೀವಿ. ಆದ್ರಿಂದ ಅಕ್ಷಯ ತೃತೀಯ ದಿನ ನಾವು ಲಕ್ಷ್ಮಿ ಮತ್ತು ಕುಬೇರನ ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ ಸ್ನೇಹಿತರೆ. ಅಕ್ಷಯ ತೃತೀಯ ಹಬ್ಬವನ್ನ ವೈಶಾಖ ಮಾಸದ ಮೂರನೇ ದಿನದಂದು ಆಚರಣೆಯನ್ನ ಮಾಡಲಾಗುತ್ತದೆ. ಅಕ್ಷಯ ಎಂಬ ಪದವು ಎಂದಿಗೂ ಕೂಡ ಕಡಿಮೆಯಾಗದ ಅಥವಾ ನಾಶವಾಗದ ಅರ್ಥವನ್ನ ನೀಡುತ್ತದೆ. ಅದಕ್ಕಾಗಿಯೇ ಈ ದಿನದಂದು ಮಾಡಿದ ಯಾವುದೇ ಒಂದು ಜಪ, ಯಜ್ಞ, ಪಿತೃತರ್ಪಣ ಅಥವಾ ದಾನ ಧರ್ಮ ಅಥವಾ ನಾವು ಯಾವುದೇ ಒಂದು ವಸ್ತುಗಳನ್ನ ಕೊಂಡ್ಕೊಂಡ್ರು ಕೂಡ ಶಾಶ್ವತವಾಗಿ ಅದು ನಮ್ಮೊಂದಿಗೆ ಉಳಿಯುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಆದ್ರಿಂದಲೇ ಅಕ್ಷಯ ತೃತೀಯವನ್ನ ನಾವು ಇಷ್ಟೊಂದು ವಿಜೃಂಭಣೆಯಿಂದ ಸಂತೋಷದಿಂದ ಆಚರಣೆಯನ್ನ ಮಾಡ್ತೀವಿ. ಇನ್ನು ಅಕ್ಷಯ ತೃತೀಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪೂಜೆಯ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದ್ರೆ ಮೇ ಹತ್ತನೇ ತಾರೀಕು ಮುಂಜಾನೆ ಅಂದ್ರೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಮೂವತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ತುಂಬಾನೇ ಒಳ್ಳೇದೇ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನಾವು ಪೂಜೆಯನ್ನು ಕೂಡ ಮಾಡ್ಕೋಬಹುದು. ಲಕ್ಷ್ಮೀ ಪೂಜೆ, ಕುಬೇರನ ಪೂಜೆ, ವಿಷ್ಣುವಿನ ಪೂಜೆಯನ್ನು ಕೂಡ ಮಾಡ್ಕೋಬಹುದು. ಅಥವಾ ಯಾವುದೇ ಒಂದು ಚಿನ್ನ ಬೆಳ್ಳಿ ಅಥವಾ ಮಂಗಳಕರವಾದ ವಸ್ತುಗಳನ್ನ ನೀವು ಮನೆಗೆ ತರ್ಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ಸಮಯದಲ್ಲಿ ತಗೊಂಬಂದ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅಂದ್ರೆ ಐದು ಗಂಟೆ ಮೂವತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದ ಒಳಗೆ ತುಂಬಾನೇ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ತಗೊಬನ್ನಿ. ಇನ್ನು ಅಕ್ಷಯ ತೃತೀಯ ದಿನ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದೇ ವಸ್ತುಗಳನ್ನ ತಗೊಬರ್ಬೇಕು ಅಂತ ಅನ್ಕೊಂಡಿರ್ತೀರಾ. ನಿಮ್ಮ ಮನೆಗೆ, ದೇವರ ಮನೆಗೆ ಬೇಕಾಗಿರುವಂತ ಒಂದು ಪೂಜೆ ಸಾಮಗ್ರಿಗಳಾಗಿರ್ಬೋದು, ಅಥವಾ ದೇವರ ಮನೆಯ ವಿಗ್ರಹಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು, ಅಥವಾ ಒಂದು ಬೆಳ್ಳಿಯ ದೀಪಗಳಾಗಿರ್ಬೋದು, ಬೆಳ್ಳಿ ಬಟ್ಲು, ಯಾವುದೇ ಒಂದು ವಸ್ತುಗಳನ್ನ ತರ್ಬೇಕು ಅಂತ ಅನ್ಕೊಂಡಿರು ಈ ದಿನ ತಗೊಬನ್ನಿ, ತುಂಬಾನೇ ಒಳ್ಳೇದು. ಅಥವಾ ಚಿನ್ನ ಬೆಳ್ಳಿ ಯಾವುದು ಕೂಡ ನಮ್ಗೆ ತರೋದಿಕ್ಕೆ ಆಗ್ಲಿಲ್ಲ ಅನ್ನೋರು ಮನೆಗೆ ಕಲ್ಲುಪ್ಪು, ಅರಿಶಿಣದ ಕೊಂಬು, ಅಥವಾ ಲಕ್ಷ್ಮಿಗೆ ಪ್ರಿಯವಾದಂತ ಗೋಮತಿ ಚಕ್ರಗಳಾಗಿರ್ಬೋದು, ಕವಡೆ ಆಗಿರ್ಬೋದು, ಕಮಲದ ಬೀಜಗಳಾಗಿರ್ಬೋದು, ಶ್ರೀಪಾದ, ಈ ತರದ ರೀತಿಯಲ್ಲಿ ನೀವು ತಗೊಬಂದು ಅವನ್ನೆಲ್ಲಾನು ನೀಟಾಗಿ ತೊಳೆದು ನೀವು ದೇವ್ರ ಮುಂದೆ ಇಟ್ಟು ಅವುಗಳನ್ನ ಪೂಜೆಯನ್ನ ಮಾಡಿ ನೆಕ್ಸ್ಟ್ ಡೇ ಒಂದು ಕೆಂಪು ಬಟ್ಟೆಯಲ್ಲಿ ಅವುಗಳನ್ನೆಲ್ಲದೂ ಕೂಡ ನೀವು ಬೀರುವಿನಲ್ಲಿ ಕ್ಯಾಶ್ ಬಾಕ್ಸ್ ನಲ್ಲಿ ಇಡಿ. ವರ್ಷ ಪೂರ್ತಿ ನಿಮ್ಗೆ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಆಗೋದಿಲ್ಲ. ಜೊತೆಗೆ ಯಾವುದೇ ಒಂದು ಒಡವೆ ವಸ್ತ್ರಗಳನ್ನ ತಂದ್ರೂ ಅಷ್ಟೇ, ಈ ದಿನ ನೀವು ಏನೇ ವಸ್ತುಗಳನ್ನ ತಗೊಬಂದ್ರಿ, ದವಸ ಧಾನ್ಯಗಳು ತರ್ಬೋದು ಅಥವಾ ಚಿನ್ನ ಬೆಳ್ಳಿ ತರ್ಬೋದು, ನೀವು ದೇವರ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ ಆ ನಂತರದಲ್ಲಿ ಉಪಯೋಗಿಸಿ. ಈ ಅಕ್ಷಯ ತೃತೀಯ ದಿನ ಚಿನ್ನ ತಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿಗೆ ಮನೆಗೆ ಬಂದಂತೆ ಅಂತ ಹೇಳ್ತಾರೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಅದು ಆಗಲ್ಲ ಅಲ್ವಾ? ಹಾಗೆ ಆಗಲ್ಲ ಅಂತ ಅಂದ್ಬಿಟ್ಟು ನೀವು ಬೇರೆಯವರ ಮೇಲಿನ ಒಂದು ಹಠಕ್ಕೋಸ್ಕರ ಅಥವಾ ಅವರು ಏನೋ ಒಂದ್ ತಗೊಂಡಿದ್ದಾರೆ ಪಕ್ಕದ ಮನೆಯವರು, ಅಥವಾ ನಮ್ಗೆ ಆಗ್ದಲೇ ಇರೋರು ಏನೋ ತಗೊಂಡವ್ರೆ, ಅವ್ರು ಚಿನ್ನ ತಗೊಂಡ್ರೆ ನಾವು ಬೆಳ್ಳಿ ತಗೊಬೇಕು, ಅಥವಾ ಅವ್ರು ಬೆಳ್ಳಿ ತಗೊಂಡ್ರೆ ನಾವು ಚಿನ್ನ ತಗೋಬೇಕು, ಅವ್ರು ಒಂದ್ ತಗೊಂಡ್ರೆ ನಾವು ಎರಡ್ ತಗೋಬೇಕು ಅಂತ ಹೇಳಿ ಸಾಲ ಸೂಲ ಎಲ್ಲ ಮಾಡಿ ನೀವು ಅಕ್ಷಯ ತೃತೀಯ ದಿನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಇಂಥ ತಪ್ಪನ್ನಂತೂ ನೀವು ಖಂಡಿತ ಮಾಡ್ಲೇಬೇಡಿ. ಯಾಕಂತಂದ್ರೆ ಅಕ್ಷಯ ತೃತೀಯ ದಿನ ನಾವ್ ಏನೇ ಮಾಡಿದ್ರು ಕೂಡ ಅದು ದುಪ್ಪಟ್ಟಾಗ್ತಾ ಹೋಗುತ್ತೆ. ಅಂದ್ರೆ ನಾವು ಸಾಲವನ್ನ ಮಾಡಿದ್ರೆ ಅದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಆದ್ರಿಂದ ನಮ್ಮ ಹತ್ರ ಏನಿದೆ ಅಷ್ಟ್ರಲ್ಲಿ ನಮ್ಮ ಮನೆಗೆ ಅವಶ್ಯಕತೆ ಇರುವಂತ ವಸ್ತುಗಳನ್ನ ನೀವು ತಗೊಂಡ್ ಬರ್ಬೇಕು. ಜೊತೆಗೆ ಈ ದಿನ ಸುಳ್ಳನ್ನ ಹೇಳುವುದೇ ಆಗಿರ್ಲಿ ಅಥವಾ ಬೇರೆಯವರಿಗೆ ನಾವು ನೋವುಂಟು ಮಾಡೋದೇ ಆಗಿರ್ಲಿ ಮಾಡೋದಕ್ಕೆ ಹೋಗ್ಬಾರ್ದು. ಜೊತೆಗೆ ಈ ದಿನ ಮಾಂಸಾಹಾರ ಮತ್ತು ಮದ್ಯಪಾನವನ್ನ ಸೇವನೆಯನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಜೊತೆಗೆ ಈ ದಿನ ಬೇರೆಯವರಿಗೆ ಸಾಲವನ್ನು ಕೂಡ ನಾವು ಕೊಡ್ಬಾರ್ದು. ಆದಷ್ಟು ಈ ದಿನ ನಿಮ್ಮ ಮನೆಗೆ ಬೇಕಾಗಿರುವಂತ ಅತ್ಯಮೂಲ್ಯ ವಸ್ತುಗಳನ್ನ ಖರೀದಿಯನ್ನ ಮಾಡಿ, ಆದಷ್ಟು ಶಾಂತವಾಗಿರಿ, ದಾನವನ್ನ ಮಾಡಿ, ಧ್ಯಾನವನ್ನ ಮಾಡಿ, ದೇವರ ಪೂಜೆಯನ್ನ ಮಾಡಿ. ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ ಸ್ನೇಹಿತರೆ. ನೋಡಿರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.